ಏನು ಮಾಡೋದು, ಮಾಮಿ ಈ ಥರ ಹೇಳ್ಬಿಟ್ರಲ್ಲ. ಅಲ್ಲ, ಒಂದು ಸ್ವಲ್ಪನಾದರೂ ಮಗಳ ಕಷ್ಟ ಹೇಗಿದೆ ಯಾಕೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ದೆ ನಿಮ್ಮ ತಪ್ಪು ತಪ್ಪನೇ ಆರೋಪ ಮಾಡ್ತಿದ್ದಾರಲ್ಲ, ತುಂಬ ಬೇಜಾರಾಯಿತು. ಅದಕ್ಕೆ ಹೇಳ್ತಿರ್ತಾರೆ ರಾಜು, ನಿಮ್ಮ ಮಮ್ಮಿ ಹತ್ರ ಏನು ಕಷ್ಟ ಸುಖ ಹೇಳ್ಕೊಳ್ಳೋದು ಬೇಡ, ನಮ್ಮ ಕಷ್ಟ ಎಷ್ಟಿದ್ರು ನಮಗೆ ಇರಲಿ, ಯಾರಿಗೂ ಹೇಳೋದು ಬೇಡ, ಹೇಳ್ಕೊಂಡ್ರು ಏನು ಪ್ರಯೋಜನ ಇಲ್ಲ ಅಂತ. ಇವಾಗ ಅರ್ಥ ಆಯಿತು ರಾಜು ಯಾಕೆ ಈ ಥರ ಎಲ್ಲ ಹೇಳ್ತಾ ಇರ್ತಾರೆ ಅಂತ. ಅಯ್ಯೋ ಪಾಪ, ಹಾಂ, ಇವಳೇ ಕೇಳಕೋದ್ಲು, ಅದೇ ಯಾರ ಜೊತೆ ಮಾತಾಡ್ತಾಳು ಅಂತಾರ ಅವನ ಜೊತೆನೋ? ಅಲ್ಲ, ಯಾಕೆ ಹೇಳಕೋದಳು ಪಾಪ, ಬೀಗ್ರು ಬೇರೆ, ನಮ್ಮ ಕಷ್ಟ ನಮಗೆ ಇರಲಿ. ಅಯ್ಯೋ ಶಿವ, ಹೋಗತ್ತಗೆ. ರಜನಿ, ರಜನಿ, ಹೇಳಿ ಅತ್ತೆ, ಹೇಳಿ ಅತ್ತೆ. ಅಲ್ಲ ಕಣವ, ಫೋನ್ ಮಾಡಿದಿಲ್ಲ? ಯಾವಾಗತ್ತೆ? ನಾನು ಫೋನೇ ಮಾಡಿಲ್ವಲ್ಲ, ಯಾರ ಜೊತೆ ಮಾತಾಡ್ತಾ ಇದ್ದೆ? ಓ, ಇವಾಗ ಮಾತಾಡ್ತಿದ್ದಲ್ಲ ಅದಾ, ನನ್ನ ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ದೀನಿ ನಾನು. ಹೌದು. ಅಲ್ಲ ಕಣವ, ನಂಗೇನು ಗೊತ್ತಿಲ್ವಾ? ನಂಗೆ ಗೊತ್ತಿಲ್ವಾ? ನಾನು ಇಲ್ಲೇ ಸೆಕೆಂಡ್ ಬಿಟ್ಟು ಉಳ್ಳಾಡ್ತಿದ್ದಿಲ್ವಾ? ನನ್ನ ಫೋನಲ್ಲಿ ನೀನು ಮಾತಾಡಕಂಟ ಕೇಳಿಸ್ಕೊಂಡಿಲ್ವಾ? ಅದಕ್ಕೆ ಸುಳ್ಳು ಹೇಳಿಯೇ? ನಿಮ್ಮ ಅವ್ವನಿಗೆ ಕವ ಫೋನ್ ಮಾಡಕ್ ಹೋಗಿದ್ದೆ ನೀನು, ನಮ್ಮ ಕಷ್ಟ ಹೆಂಗಾರ ಇರಲಿ. ಇಲ್ಲ ಅತ್ತೆ, ನಿಜವಾಗ್ಲೂ ಇಲ್ಲ. ನಾನು ಯಾಕೆ ಫೋನ್ ಮಾಡಲಿ? ನಮ್ಮನೆ ವಿಚಾರ ನಾನು ಯಾವಾಗಲೂ ಹೇಳಲ್ಲ. ಹೇಳಲ್ಲ ಅಂತ ಅಲ್ಲ ಅಪ್ಪ, ಅವನ ಜೊತೆ ಕಷ್ಟ ಸುಖ ಮಾತಾಡಿ, ಯಾರ ಜೊತೆ ಮಾತಾಡಿ ಅಂದ್ರೆ ಕಷ್ಟ ಸುಖ ಅರ್ಥ ಮಾಡ್ಕೊಂಡ್ರೆ ಸರಿ, ನಿಮ್ಮ ಅವ್ವ ಅರ್ಥ ಮಾಡ್ಕೊಳ್ಳಲ್ಲ, ಅದು ಯಾಕೆ ಹೇಳ್ಬೇಕು ಅಂತ ಅಷ್ಟೇ. ಅತ್ತೆ ಗೊತ್ತಾಗ್ಬಿಡ್ತಾ? ರಾಜ ಹತ್ರ ಹೇಳ್ಬೇಡಿ, ನಾನು ನಿಮ್ಗೆ ಯಾರಿಗೂ ಹೇಳ್ಬಾರ್ದು, ಅಮೌಂಟ್ ಖರೀದಿ ಮಾಡೋಣ ಅಂದ್ಬಿಟ್ಟು ಅವ್ನಿಗೆ ಫೋನ್ ಮಾಡಿದ್ದೆ. ಮಾಮು ಏನೂ ಇಲ್ಲ ಇವಾಗ ಸದ್ಯಕ್ಕೆ ಅಮೌಂಟು ಅಂತ ಹೇಳ್ಬಿಟ್ರು. ಎಲ್ಲ ಹೇಳ್ಕೊಬೇಡ್ದು ಕಣವ, ಹೇಳ್ಕೊಬೇಡ್ದು. ಈ ಮನ್ಸ ಸಂಬಂಧಗಳು ಯಾವಾಗ ಗೊತ್ತಾ? ಹಬ್ಬಕ್ಕೆ, ಹುಣ್ಣಿಮೆಗೆ, ಒಂದು ಗೃಹ ಪ್ರವೇಶಕ್ಕೆ, ಮದುವೆಗೆ, ಅಷ್ಟು ಬಿಟ್ರೆ ಇನ್ನು ಕಷ್ಟಕ್ಕೆ ಸಂಬಂಧಗಳಲ್ಲ ಕಣವ. ನಾವು ಹಬ್ಬ ಮಾಡಿದ್ರೆ ಊರೆಲ್ಲ ನೆಂಟರು, ನಾವು ಮಾಡಲಿಲ್ಲ ನಮ್ಗೆ ಯಾರು ಗತಿ ಇಲ್ಲ ಅಂತ ಗಾದಿನೇ ಹೇಳ್ಬಿಟ್ಟದೆ ಗೊತ್ತಾ? ನಾವೇನಾದ್ರು ಹೊರಗ್ನವ್ರನ್ನ ಕಾಲು ಕೈ ಕಟ್ಕೋಬೇಕು ಹೊರತು ಸಂಬಂಧ ಕೇಳ್ಕೊಂಡ್ರೆ ನಾಚಿಕೆ ಐತೆ, ನಮ್ಮ ನಮ್ಮದು ನಾವೇ ಕಳ್ಕೊಂಡಾಗೈತೆ ಕಣವ. ನಾನು ಅದಕ್ಕೆ ಹೇಳೋದು, ಯಾರು ಹೇಳಕ್ಕೂ ಬೇಡ, ಮುಟ್ಟಕ್ಕೂ ಬೇಡ ಅಂತ ಗೊತ್ತಾ? ಅದು ಅತ್ತೆ, ಅದು ಇಲ್ಲ ಇದು ಇಲ್ಲ ಕಣವ. ಯಾಕವ ಹೇಳಿಯೇ? ಏನ್ ನನ್ನ ಮಗನ ಬಿಟ್ಟುಟವ? ನಮ್ಮ ಮಗನ ಬಿಟ್ಟುಟವ, ಹೆಂಗಾರ ಮಾಡ್ತೀವಿ. ಬೋಳಮ್ಮನಿಗೂ ಫೋನ್ ಮಾಡಿ ಹೇಳಿವ್ನಿ, ಬರ್ತದೆ ಬೋಳಮ್ಮನಿವೆ. ಮಾಲನ್ಗೂ ಹೇಳೋದು ಬೇಡ, ಚಿಕ್ಕದೇವ್ಗೂ ಹೇಳೋದು ಬೇಡ. ಅದೇನು ಸಮಸ್ಯೆ ಇದ್ರೆ ನಾವೇ ತೀರ್ಸ್ಕೊಳ್ಳೋದ. ಏನು ನನ್ನ ಮಗನಿಗಿಂತ ಹೆಚ್ಚ? ನನ್ನ ಮಗನಿಗಿಂತ ಹೆಚ್ಚವ? ಈಗ ಅವ್ನು ಕೂತ್ಕೊಂಡು ಕೊರಗ್ತಾ ಕೂತವ್ನೆ. ಒಂದು ಏನಾದ್ರು ಹೆಚ್ಚು ಕಡಿಮೆ ಇದ್ರೆ ಯಾರು ಕಣ್ಣಲ್ಲಿ ನೋಡೋರು? ಯಾರು ನೋಡೋರು ನನಗೆ? ನಮ್ಮ ಮನೆಗೆ ನನ್ನ ಗಂಡು ಮಗ ಇರೋನು, ಇಬ್ರು ಇಬ್ರು ಮಕ್ಕಳು ಚೆನ್ನಾಗಿರ್ಬೇಕು ಗೊತ್ತಾ? ನಾವು ದುಡ್ಡು ಕಾಸು ವಿಚಾರದಲ್ಲೆಲ್ಲ ಕಳ್ಕೊಬೇಡ್ದು. ನಾವು ದುಡ್ದು ಸಂಪಾದನೆ ಮಾಡೋಕ್ಕೆ ಟೈಮ್ ಅದೇ, ಇನ್ನುವೇ ವಯಸ್ಸದೇ. ನಾವೇನು ಮುದ್ಕ್ರ ಮೋಟ್ರ ಕಣ್ಕಣಲ್ವಾ, ಕಿವಿ ಕೇಳಲ್ವಾ ನಮಗೆ? ಹಾಂ, ಎಲ್ಲಾನು ಮಾಡ್ಕೊಂಡು ಹೋಗಂಥದ್ದು ಅದೇ. ಏನು ಯೋಚನೆ ಮಾಡಬೇಡ. ಅಂದ್ರೆ ನಿನ್ ಗಂಡನ ಯಾರೋ ಬುದ್ಧಿ ಕಲಿನಿಲ್ಲ. ನನ್ನ ಒಂದು ಮಾತು ಕೇಳ್ಬಿಟ್ಟಿದ್ರೆ ನಾನು ಹೇಳ್ಬಿಡೋನು, ಕೊಡ್ಬೋದು, ಬ್ಯಾಡ ಅಂತ ಇಲ್ಲ. ಇಲ್ಲಾಂದ್ರೆ ನಾನು ಬಿಗಿ ಭದ್ರನಾದ್ರೂ ಮಾಡ್ಸಿರೋನು. ಯಾವ್ದಾರು ಹೇಳಿದನ? ಹೇಳಿದನ? ಯಾವ್ದನ್ನೂ ಹೇಳಿಲ್ಲ. ಈ ಥರ ಈ ಕೆಲಸ ಮಾಡ್ಬಿಟ್ನಲ್ಲ, ಹಾಂ, ಏನು ತಲೆ ಹೋಗಂತ ಕೆಲಸ ಮಾಡಿದ್ನಲ್ಲ, ಏನು ಮಾಡೋದು, ಏನು ಮಾಡೋದು? ಏನು ಮಾಡೋಕ್ಕಾಯ್ತಿಲ್ಲ ಕತೆ, ದುಡ್ಡು ಸಾಕಕ್ಕಿಲ್ಲ. ಈ ದಿನ 1 ರೂಪಾಯಿ, 2 ರೂಪಾಯ, 10 ಲಕ್ಷ ಉಡ್ಸೋದು ಇಲ್ಲ, ನಮ್ಮ ಕೈಲಿ ಹೈಕಿಲ್ಲ ಕತೆ. ಏನಾರು ಮಾಡೋಕ್ಕಾಯ್ತದೆ? ಹೋಗ್ಬಿಟ್ಟು ಅದು ಯಾವ ಮನೇದು ಯಾವ ಥರ ಇದ್ದು ಏನು ಕತೆ ಗೊತ್ತಿಲ್ಲ. ಹೋಗಿ ನಾನು ಮನೆ ಹುಡುಕ ಬರ್ತೀವಿ, ತಲೆ ಕೆಡ್ಸ್ಕೊಬೇಡ. ಹೋಗಿ ಮಕ್ಕ ತಗೊಂಡು ಒಟ್ಟು ಕುಣ್ಕೊಂಡವ, ಮಕ್ಕಳು ನೋಡ್ಕೊಂಡು ಅವನಿಗೂ ಒಟ್ಟು ಕೊಡು ರಾಜುನ್ಗೆ, ಊಟ ಮಾಡಲಿ. ಆಮೇಲೆ ಇನ್ನೊಂದ್ಸತಿ ಹೇಳೋದಾಯ್ತು, ನಿಮ್ಮ ಅಪ್ಪನಿಗಾಗ್ಲಿ ನಿಮ್ಮ ಅವ್ವನಿಗಾಗ್ಲಿ ವಿಚಾರ ಹೇಳಕ್ಕೆ ಹೋಗ್ಬೇಡ ಕಣವ ನೀನು, ಹೇಳಕ್ಕೆ ಹೋಗ್ಬೇಡ. ನನ್ನ ಔಷಧಿ ಒಡವೆಗಳವಲ್ಲ, ಕಾಸು ಸರಗಳು, ಅಮ್ಮನ ಉಂಗುರ ಪಂಗ್ರವಲ್ಲ, ಅವನ್ನ ತಗೊಂಡೋಗಿ ಇಡದ, ಇಟ್ಬಿಟ್ಟು ದುಡ್ಡು ಕೊಟ್ಟಿರೋರ ಜೊತೆಗೆ ಮಾತಾಡೋದ. ಅಣ್ಣ ಈಗ ಅದೆಷ್ಟೋ ಬಡ್ಡಿ ಇಸ್ಕಡ, ಏನೋ ಗೋಸಿಸಿ ತೀರ್ಸ್ಕೊ ಬರ್ತೀವಿ ಅಂತ ಹೇಳ್ಬಿಟ್ಟು ಸಂಗಲ್ ಪಂಗಲ್ ಎತ್ಕೊಡಕಾಯ್ತದೆ. ತಲೆ ಕೆಡ್ಸ್ಕೊಬೇಡ, ಸುಮ್ ಕೂತ್ಕೋ. ಯಾಕೆದ್ರ ಕಡಿಯೇ, ಯಾಕೆದ್ರ ಕಡಿಯೇ, ಸುಮ್ಮನಿರು. ಏನ್ ನನ್ನ ಮಗ ಏನು ಮಾಡೇ ಇಲ್ವಾ, ಮೊಟ್ಟೆ ಇಲ್ವಾ?
ಎದ್ರಕೊಳಕ್ ಹೋಗ್ಬೇಡ್ದು. ನನ್ನ ಮಗ ನಿಮ್ಗೆ ಮೊದ್ಲಿಂಗಿದ್ದ ಹಂಗಿರ್ಲಿ ಅಷ್ಟೇ, ಇನ್ನೇನು ನಾನು ತಲೆ ಕೆಡಿಸ್ಕೋಬೇಡ್ದು ಯಾರೇ ಆದ್ರೂ, ಗೊತ್ತಾ? ಸಾರಿ ಅತ್ತೆ, ನಾನು ನಿಮ್ಮನ್ನ ಎಷ್ಟು ಹೇಳ್ತಾ ಇದ್ರು ನಾನು ನಿಮ್ಗೆ ಅರ್ಥನೇ ಮಾಡ್ಕೊಳ್ಳಿಲ್ಲ. ನಾನೇನೋ ನಿಮ್ಗೆ ಕೆಟ್ಟದ್ದು ಬಯಸಕ್ಕೆ ಮಾಡಿಲ್ಲ ಅತ್ತೆ. ತುಂಬ ಕಷ್ಟಪಡ್ತಾ ಇದ್ರಲ್ಲ, ಎಲ್ಲರೂ ಅಮೌಂಟ್ ಕೊಡಿ ಅಮೌಂಟ್ ಕೊಡಿ ಅಂತ ಕೇಳ್ತಿದ್ರಲ್ಲ. ಆಮೇಲೆ ರಾಜು ತುಂಬ ಜನ ಫ್ರೆಂಡ್ಗಳಿಗೆಲ್ಲ ಕೇಳಿದ್ರು, ಅವರೆಲ್ಲ ಹೇಳ್ತಾರೆ ಯಾರೂ ಇಲ್ಲ ಅನ್ನಲಿಲ್ಲ, ಎಲ್ಲ ಕೊಡ್ತೀವಿ ಅಂದರು. ಅಂದರೆ ಅಷ್ಟು ದೊಡ್ಡ ಅಮೌಂಟ್ ಆಗಲ್ಲ, ಒಂದು 10,000, 5,000, ಒಂದು 50,000 ಆ ಥರ ಎಲ್ಲ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಮಾಮು ಸ್ವಲ್ಪ ಏನೋ ಹೆಲ್ಪ್ ಮಾಡ್ಬೋದು ಅಂದ್ಬಿಟ್ಟು ಕೇಳಿದೆ ಅಷ್ಟೇ. ನಮ್ಮಿಂದ ಅವ್ರಿಗೆ ಯಾಕವ ತೊಂದರೆ? ನಮ್ಮಿಂದ ಅವ್ರಿಗೆ ಯಾಕೆ ತೊಂದರೆ? ತೊಂದರೆ ಕೊಡಬೇಡ ಕಣ್ ರಜನಿ, ಹಂಗೆ ನಮ್ಮಿಂದ ಅವ್ರಿಗೆ ತೊಂದರೆ ಕೊಡೋದು ಬೇಡ ಬಿಡು. ಅವ್ರ ಮೇಲೆ ಕೋಪನ ಮಾಡ್ಕೋಬೇಡ, ಏನು ಬೇಡ. ಎಲ್ಲ ಈಗ ರಾಜ ತಗೋದ, ರಾಜ ತಗೋದ? ಅಲ್ಲೆಲ್ಲ ಹೊರಗಡೆ ಹೋಗಿರ್ಬೇಕು ಅತ್ತೆ. ನಾಷ್ಟ ಮಾಡಿದ್ಯಾ? ಇಲ್ಲ ಅತ್ತೆ, ನಾನು ಮಾಡಿಲ್ಲ, ನೀವೇ ಮಾಡಿಲ್ಲ. ನಮ್ದೇನವ ಒಂದು ತುಂಡ್ರ ನಡೀತದೆ, ತಡ್ಕತೀವಿ ನಾವು. ನೀನ್ ತಡ್ಕಡಿಯಾ? ಹೋಗಿ ಹೊಟ್ಟೆ ತಿನ್ನು, ಹೊಟ್ಟೆ ತಿನ್ಕೊಂಡು ಮಕ್ಕಳು ಹೊಟ್ಟೆ ನೋಡ್ಕೊಂಡು ತಲೆ ಕೆಡಿಸ್ಕೊಬೇಡ, ನೀನ್ ಪಡಂಗ್ ನೀನು. ನೀನ್ ಯಾಕೆ ಇಲ್ದೇ ಹೋಗಿದೆಯಲ್ಲ? ಯೋಚನೆ ಮಾಡಿ ಬೇಡಿ. ಹಾ, ಇಲ್ದೇ ಹೋಗಿದೆಯಲ್ಲವ ನೀನು? ಏನೂ ಇಲ್ಲ, ಆರಾಮಾಗಿದ್ದೀನಿ, ಏನೂ ಇಲ್ಲ. ಎಲ್ಲಿ ಅವನು? ರಾಜಾ, ರಾಜಾ, ಎಲ್ಲ ರಜನಿ, ಎಲ್ಲ ನೀನ್ ಕಡ್ಡ ಇಲ್ಲ? ಯಾ ನನ್ನ ಮಗ, ನನ್ನ ಮಗ 10 ಲಕ್ಷ ರೂಪಾಯಿ ಇಸ್ಕೊಂಡು ಲಾಸ್ ಮಾಡಿ ನನ್ನ ಮಗ, ಗುಡ್ಸಟಿ ನನ್ನ ಮಗ, ಮನ್ಗೆ ನನ್ನ ಮಗ, ಚೆಂಗು ನನ್ನ ಮಗ, ನನ್ನ ಹಾತ್ಕಳ ಹೋಗ್ಬಿಟ್ಟು ಹಂಗೆ ಹೊಟ್ಟೆಗೆ ಹಾಕಿ ಗುದ್ದು ಬಿಡ್ತೀನಿ ನನ್ನ ಮಗನ್ನ. ಎಲ್ಲಿ ಕರ್ಕೊಬೇಡಿ, ಅವ್ನ ಮನೆ ತಗೋಯ್ತೀನಿ. ಅದೇ ಅದೇ ಕತೆ ಕಿರ್ಚ್ ಹಾಕ್ತೀನಿ, ಕಿರ್ಚ್ಕೊಂಡು ಕೋಪ ಮಾಡ್ಕೊಂಡ್ ಬಂದಿದ್ರಿ, ಬಿಬಿ ಜಾಸ್ತಿ ಮಾಡ್ಕೊಂಡು ಸುಮ್ಮನಿರಿ. ಈಗ ಐಸ್ ಕೊಡ್ತೀನಿ, ಮೊದಲು ಕುಡೀರಿ, ಆಮೇಲೆ ಮಾತುಕತೆ ಆಡ್ಕೊಂಡು ಹೋಗಿರಂತೆ. ಅದಕ್ಕೆ ಅದಕ್ಕೆ ಹಿಂಗೆ ಮಾಡ್ಕೊಂಡ್ ಬಂದಿದ್ದೀರಿ ನೀವು ಅಲ್ಲಿಂದವೇ? ಹಿಂಗ್ ಕುಡಿದ್ರೆ ಅದದ ಶಾಂತಿ ಸಮಾಧಾನದಿಂದ ಇರ್ಬೇಕು, ಸುಮ್ಮನಿರಿ. ಬಿಟ್ಬಿಟ್ಟನ ನಾನು? ಬಿಟ್ಬಿಡ್ತಾ? 10 ಲಕ್ಷ ರೂಪಾಯಿ ದುಡ್ಡು ಅಂದ್ರೆ ಏನ್ ಹುಳ್ಳಿ ಕಾಳು ಅನ್ಕೊಂಡ್ಬಿಡ್ತದ ಹಲ್ದು ಹಲ್ದು ಕೊಡಕ್ಕೆ? ಆ ನನ್ನ ಮಗ ನನ್ನ ಮಗನ್ ತಾವ್ ಹೆಂಗ್ ಇಸ್ಕಂದ, ಈ ನನ್ನ ಆಟಗಳ ಹೆಂಗ್ ಕೊಟ್ಟ? ನಮ್ಮ ಹೇಳ್ದಾನೆ ಕೇಳ್ದಾನೆ ಗತಿ ಇಲ್ದಿರ ನನ್ನ ಮಗನ.
ಯಾವಾಗ ಬಂದಮ್ಮ? ಅಮ್ಮ ಚೆನ್ನಾಗಿದೆಯಮ್ಮ?
ಚಂದಲ್ಲಿ ಇರ್ಲಿಕ್ಕಲ್ಲ, ನನ್ ಚಂದಲ್ಲಿ ಇರ್ಲಿ. ಏನ್ ಕತೆ? ಏನ್ ನಿನ್ ಕತೆ ಏನು ಅಂತ? ಹಾ, ಏನ್ಲ ನಿನ್ ಕತೆ?
ಏನೂ ಇಲ್ಲ ಕಣಮ್ಮ, ಏನೂ ಇಲ್ಲ.
ಓಹ್, ಗೊತ್ತಿಲ್ಲ ನನ್ಗೆ ಏನು ಅನ್ಕೊಂಡಿದೀಯಾ? ನಿಮ್ಮ ಫೋನ್ ಮಾಡಿ ಎಲ್ಲಾನು ಹೇಳುದು ಕತೆ ಇರು.
ಅವ್ನಿಗೆ ಎಷ್ಟು ಹೇಳ್ತೀನಿ, ಎಷ್ಟು ಹೇಳಿದ್ರು ಅಷ್ಟೀಯ. ಅದೇಕವ ಹಿಂಗೆ ವಯಸ್ಸಾದವ್ರಿಗೆಲ್ಲ ಹಿಂಗೆ ಹೇಳಿ ತಲೆ ಕೆಡಿಸ್ತಾ ಇದೀನಿ ನೀನು, ಗೊತ್ತಾಗಿಲ್ವವ ನಿನಗೆ? ಅದಕ್ಕವ ಯಾವ ಮಾತು ಒಂಚೂರು ಮನ್ಸಲ್ಲಿ ಮಾಡಿ ಕಳಕರೆ ಎಲ್ಲನೂ ಹೇಳ್ಬಿಡ್ತದೆ ಸುಮ್ಮನೆ. ಅದಾಗೆ ಏ ಅಮ್ಮ ಎಲ್ಲೂ ಕೂತ್ಕೋ. ಸುಮ್ಮನೆ ಅಮ್ಮರ್ಗೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ಏನು ನಮ್ಮ ಸಮಸ್ಯೆ ನಾವೇ ಸರಿ ಮಾಡ್ಕೋಬೇಕು. ಸುಮ್ಮನೆ ಅಮ್ಮರ್ಗೆಲ್ಲ ಹೇಳಿದ್ರೆ ಚೆನ್ನಾಗದವ ಅದು.
ಯಾಕಪ್ಪ ಅಮ್ಮರ್ಗಂದ್ರೆ ನಿನ್ನೆರ್ಗಳ ನಾನು ನಿನ್ನೆರಿದ್ರು ನಮ್ಗೆ ಅಮ್ಮರ್ಗೆ ಕಲ ಹೇಳೋದು ಕಷ್ಟ ಸುಖ ನೋಡೋರು ಅವರೇ, ನಾವಾ? ನಾನು ನಿಂತ್ಕೊಂಡು ಎಲ್ಲ ಮಾಡೋನು? ಅವ್ರ ದಾರಿ ತೋರಿಸ್ತಾರೆ, ಒಂದು ಐಡಿಯಾಗಳು ಹೇಳ್ತಾರೆ, ಹಿಂಗ್ ಹಿಂಗ್ ಮಾಡೋದು ಹಿಂಗ್ ಸರಿ ಅಂತ. ಅದಕ್ಕೆ ತಾನೇ ಎಲ್ಲಾನು ಬಿಟ್ಬಿಟ್ಟು ನೀನು ಹಿಂಗ್ ಗುಂಡೆ ಬಡ್ಸ್ಕೊಂಡು ತಿರುಪತಿ ನಾವ್ ಹಾಕ್ಸ್ಕೊಂಡು ನಿಂತಿರೋದು ನೀನು. ಇದಕ್ಕಿಂತ ಬೇಕಾ ನಿನ್ಗೆ?
ಹಿಂಗೆ ಹೇಳಿದ್ರೆ ತಪ್ಪಾಯ್ತು ಕಣವ ಜಿನಿ. ಅವಳಲ್ಲ ಇವಳು, ಬಾಯಿ ಮುಚ್ಕೊಂಡು ಒಂದು ಗಳಿಗಿರಕ್ಕಿಲ್ಲ.
ಮತ್ತೆ ಫೋನ್ ಮಾಡಿದ್ಲು ಕಲ್ಲ.
ಏನವ ನಿಮ್ಮ ಕತೆ? ಹಾಂ, ಮಾನ ಮರ್ಯಾದೆ ಬೆಳೆಯಕ್ಕೆ ಅಂತ ಹುಟ್ಟಿದ್ದೀರ ನೀವು.
ಏನ್ ಮಾಡಲ್ಲ, ಗಂಡ ಕಷ್ಟ ನೋಡ್ಲಾರ್ದನೆ.
ಹೇಳೋದು ಸಾಕು, ನೀವು ಆಡೋದು ಸಾಕು, ನನಗೆ ಒಂಥರ ತಲೆ ಕೆಟ್ಟೋದಂಗೆ ಆಗ್ಬಿಟ್ಟದೆ. ಅಮ್ಮ ಏನೂ ಇಲ್ಲ, ಸಾಲ ಇಸ್ಕೊಂಡು ಅವನು ಪತ್ತೆ ಇಲ್ಲ, ಅದಕ್ಕೆ ಕತೆ ನೀನು ತಲೆ ಕೆಡ್ಸ್ಕೊಂಬಿಡ, ಸುಮ್ಮನಿರಮ್ಮ. ಏನೂ ಇಲ್ಲ ಕತೆ, ಸುಮ್ಮನಿರು.
ಓಹೋ, 10 ಲಕ್ಷ ರೂಪಾಯಿ ಹೋಗಿದ್ದಾನಂತಲ್ಲ ನನ್ನ ಮಗ, ನನ್ನ ಹಾಟ್ಕಳ ಬೇವರ್ಸಿ ನನ್ನ ಹಾಟ್ಕಳ. 10 ಲಕ್ಷ ಅಂತಲ್ಲ ನನ್ನ ಮಗನೇ, 10 ಲಕ್ಷ ದುಡಿದ್ರು ನಾವು ಕಣ್ಣಲ್ಲಿ ನೋಡಕ್ಕಾಗಲ್ಲ ಕಲ್ಲಲ್ಲೋ.
ಅಮ್ಮ ಸುಮ್ಮನಿರು, ಎಂತ 10 ಲಕ್ಷ ಯಾರಮ್ಮ ನಿನ್ಗೆ ಅಂದರು? 10 ಲಕ್ಷ ಅಲ್ಲ ಕಣಮ್ಮ, 10,000.
ಚೆನ್ನಾಗಿ ಏನ್ ಕತೆ ಇದು? ಅಜ್ಜಿ, ನೀವೇನು ನಂಬೇಡಿ ಅಜ್ಜಿ. ಇವರು ನೀವೆಲ್ಲ ಬೇಜಾರು ಮಾಡ್ಕೋತೀರಾ ಮತ್ತೆ ಟೆನ್ಷನ್ ಮಾಡ್ಕೊಂಡು BP ಜಾಸ್ತಿ ಮಾಡ್ಕೋತೀರಾ ಅಂತ ಸುಳ್ಳು ಹೇಳ್ತಿದ್ದಾರೆ. ಏನು ನಂಬೇಡಿ, ಇದು ಮಾತ್ರ ನಿಜ. ಇವತ್ತು ರಾಜ್ ನೀವು ಇವತ್ತು ಸುಳ್ಳು ಹೇಳ್ಬೋದು, ನಾಳೆ ಗೊತ್ತಾಗೋದಿಲ್ವಾ? ಯಾಕೆ ಅಜ್ಜಿ ಹತ್ರ ಒಂದು, ಅಮ್ಮನ ಹತ್ರ ಒಂದು ತರ ಎಲ್ಲರ ಹತ್ರ ಒಂದು ಮಾತಾಡ್ತಾ ಇದ್ದೀರಾ? ಹುಚ್ಚುಚ್ಚರಂಗ್ ಆಡ್ತಾ ಇದ್ದೀರಾ ನೀವು. ರಾಜ್, ಈ ತರ ವ್ಯವಹಾರನ ಯಾವತ್ತು ಇಟ್ಕೊಳಕ್ಕೆ ಹೋಗ್ಬಾರ್ದು. ಯಾವತ್ತಿದ್ರು ಓಪನ್ ಆಗಿ ವ್ಯವಹಾರ ಮಾಡ್ಬೇಕು ನಿಮ್ಮ ಮನೇಲಿ.
ನಾನು ಅರ್ಥ ಮಾಡ್ಕೊ ರಜನಿ, ಇವ್ರ ನೆಮ್ಮದಿ ಎಲ್ಲ ನನ್ನಿಂದಾಗ ಹಾಳಾಯ್ತದೆ ಕಣ್ ರಜನಿ. ನೀನು ಯಾಕೆ ರಜನಿ ಹಿಂಗೆ ಆಡ್ತಾ ಇದ್ದೀನಿ ನೀನು? ನಾನು ಯಾವುದೇ ಕಷ್ಟ ಬಂದರೆ ನಾನು ಒಬ್ಬನೇ ಅನುಭವಿಸ್ಬೇಕು ರಜನಿ. ಈ ಥರ ಎಲ್ಲ ಬ್ಯಾಡ ಕಣ್ ರಜನಿ. ನನಗೆ ಸುಮ್ಮನೆ ಅಮ್ಮವ್ರನ್ನೆಲ್ಲ ತೊಂದರೆ ಕೊಡೋಕೆ ನಂಗೆ ಇಷ್ಟ ಇಲ್ಲ. ಸುಮ್ಮನಿರು ರಜನಿ. ಅವ್ರು ಆಗ್ಲಿಂದ ಕಷ್ಟಪಟ್ಟವ್ರೆ ಅಮ್ಮ ಅವ್ವ ಎಲ್ಲ. ಪುನಃ ಪುನಃ ನಿನಗೆ ತೊಂದರೆ ಕೊಡ್ತೀಯಲ್ಲ.
ಅದಕ್ಲಾ ಅದಕ್ಕೆ ಈ ಬೋಳಿ ಕಂಡೋರ? ಆ ನಿಮ್ಮ ಅಮ್ಮನಲ್ವಾ? ಅದಕ್ಕೆ ಹೇಳಕ್ಕಿಲ್ವಾ ನೀನು? ಬಿಡು, ಏನು ಹೇಳ್ಬೇಡ ನನಗೆ, ಏನು ಕೇಳೋದು ಬೇಡ ನೀನು. ಬಿಡಪ್ಪ ಬಿಡು, ಏನು ಹೇಳ್ಬೇಡ. ಈ ಬೋಳಿ ಹೊರಗ್ನೋಳ ಆಗೋದ್ಲು, ನೀವ್ ಯಾಕೆ ಹೇಳಿರಿ ಈ ಬೋಳಿ ಜೊತೆಗೆ? ಹೇಳಿ ನೀವೇ ಯಾಕೆ ಹೇಳಿರಿ? ಹೊರಗ್ನೋಳಾಗ್ಬಿಟ್ಲಲ್ಲ ಬೋಳಿ, ಹೊರಗ್ನೋಳಾಗ್ಬಿಟ್ಲಲ್ಲ, ಅದಕ್ಕೆ ಇರೋದು. ಏನು ನಿನ್ಗೆ ಹೇಳಕ್ ಇಷ್ಟ ಇಲ್ಲ ಅಲ್ವಾ? ಅಲ್ವಲ್ಲ?
ಹಂಗಲ್ಲ ಬಿಡಮ್ಮ, ನಾನು ಮಾಡ್ಕೊಂಡು ತಪ್ಪಿಗೆ ಮನೆ ಜನ ಎಲ್ಲ ಅನ್ಭವಿಸಂಗಾಯ್ತದೆ ಅಂತ ಅಮ್ಮ.
ಧೈರ್ಯ ಮಾಡ್ಲಾ, ಯಾಕೆ ಎದುರ್ಕಡಿಯೇ? ಯಾಕೆ ಎದುರ್ಕಡಿಯೇ? ಎದುರ್ಕೊಳ್ಳು ಬೇಡ, ಏನು ಬೇಡ, ನಾವೆಲ್ಲ ಇವಿ. ಅವನ್ನ ಹುಡ್ಕದ, ಹುಡುಕ್ಬಿಟ್ಟು ಪೊಲೀಸ್ ಸ್ಟೇಷನ್ ಕೊಟ್ಟು ಚಿಕ್ಕದ ಮೇಲೆ ಒದಿಸ್ಬಿಟ್ಟು ದುಡ್ಡು ಇಸ್ಕೊಳ್ಳೋದ. ಅವ್ರ ಅಪ್ಪನ ಮನೆ ದುಡ್ಡೆಲ್ಲ ಕತೆ. ಓ ಬಿಟ್ಟು ಬಿಡವಲ್ಲ, ನಾವು ಯಾರಿಗೂ ಅನ್ಯಾಯ ಮಾಡಿಲ್ಲಕಲ್ಲ, ನಾವು ಯಾರಿಗೂ ಹೆದರ್ಕೊಳಕ್ಕೂ ಇಲ್ಲ. ನೀ ಕೊಟ್ಟಿರೋದು ನಿಜ ತಾನೇ?
ಕಣಮ್ಮ, ಕೊಟ್ಟಿರೋದು ನಾನು ನಿಜ.
ಬೋಳಿ ಬಂದ್ಮೇಲೆ ಬುಟಾಕು, ಎದುರ್ಕೋಬೇಡ ನೀನು. ಏನೋ ಅವ್ನು ಮಾಡದ.
ಮುಂದುವರಿಯುವುದು.
ಇನ್ನೇನಪ್ಪ, ಎಲ್ಲ ಚೆನ್ನಾಗಿದ್ದಾರಿಯಾ? ನನ್ನ ಮಗನ ಮನಿದ್ನ ನಾನು ಸ್ವಲ್ಪ ಫೋನ್ ಮಾಡ್ದು, ಡ್ರಮ್ಮು ಬತ್ತೆ ಅಂತ. ಅದಕ್ಕೆ ಬಂದೆ. ಎಲ್ಲ ಮಕಗಳನ್ನೆಲ್ಲ ಊದಿಸ್ಕೊಂಡು ಬೋರ್ಡ್ದಾಗ ಮಾಡ್ಕೊಂಡು ಕೂತವೆ. ಹ್ಞೂ, ಯಾವತ್ತು ಎದುರು ಇಂಥ ಕಷ್ಟಗಳು ಬರ್ತವೆ ಒಯ್ತವೆ. ಅಂದ್ರೆ ನಮ್ಮ ಜೀವನದಲ್ಲಿ ಕಲಿಯೋ ಪಾಠಕ್ಕೋಸ್ಕರ ಇಂಥ ಬರೋದು ನಮಗೆ. ಹ್ಞೂ, ಯಾರು ನಮ್ಮ ದುಡ್ಡು ತಿನ್ನಕ್ಕಾಗಲ್ಲ, ವಸೂಲಿ ಮಾಡೋದು ಹೆಂಗೆ ಅಂತ ಗೊತ್ತು. ಅಂದ್ರೆ ನೋಡಿಲಿ ಹೆಂಗ್ ಮಾಡ್ಕೊಂಡು ಕೂತವೆ ಮಕ್ಕಳ. ದುಡ್ಡು ಬಿಡ್ತವೆ, ಆಮೇಲೆ ಬಂದು ಕೂತ್ಕೋತವೆ. ಏನು ಮಾಡಕ್ಕದ್ದು? ಏನಂತೀರಿ? ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹಳ್ಳಿ ಯೂಟ್ಯೂಬ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ ಕಣ್ರಪ್ಪ, ಹಂಗೆ ಧನ್ಯವಾದಗಳು.